ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ವೃದ್ಧ ದಂಪತಿಯನ್ನ ಬಚಾವ್ ಮಾಡಿದ ಅಮೆರಿಕದಲ್ಲಿ ಇದ್ದ ಮಗಳು, ಮತ್ತೆ ಶುರುವಾದ ಚಡ್ಡಿ ಗ್ಯಾಂಗ್ ಕಳ್ಳರ ಹಾವಳಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳದ ಸಿದ್ದರಾಮೇಶ್ವರ ನಗರದಲ್ಲಿ ಇಬ್ಬರು ವೃದ್ಧ ದಂಪತಿ ವಾಸವಿದ್ದ ಮನೆಗೆ ನುಗ್ಗಲು ಯತ್ನಿಸಿದ ಚಡ್ಡಿ ಕಳ್ಳರ ಗ್ಯಾಂಗ್ ಅನ್ನ ಅಲ್ಲಿಂದ ಓಡಿಸಿದ ಘಟನೆ ಜರುಗಿದೆ. ಈ ಕಳ್ಳರ ಗ್ಯಾಂಗ್ ಮನೆಯ ಹೊರಗಡೆ ಎಂಟ್ರಿ ಆಗುವುದನ್ನ ಅಮೆರಿಕದಲ್ಲಿ ನೆಲೆಸಿರುವ ನಿವೃತ್ತ ಇಂಜಿನಿಯರ್ಗಳು ಮಗಳು ಶ್ರುತಿ ಮೊಬೈಲ್ನಲ್ಲಿ ಗಮನಿಸಿದ್ದಾರೆ. ಮನೆ ಸಿಸಿ ಕ್ಯಾಮೆರಾ ಲಿಂಕ್ಗಳನ್ನ ತಮ್ಮ ಮೊಬೈಲ್ನಲ್ಲಿ ಅಳವಡಿಸಿಕೊಂಡಿದ್ದರಿಂದ ಕಳ್ಳರು ಮನೆಯೊಳಗೆ ನುಗ್ಗಿರುವುದು ಕಂಡುಬಂದಿದೆ. ಈ ಚಡ್ಡಿ ಗ್ಯಾಂಗ್ ಕಳ್ಳರ ದೃಶ್ಯ ಮನೆಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಕಳ್ಳರ ಗ್ಯಾಂಗ್ ಮನೆಯ ಹೊರಗೆ ಎಂಟ್ರಿ ಆಗುವುದನ್ನ ಅಮೆರಿಕದಲ್ಲಿ ನೆಲೆಸಿರುವ ಹನುಮಂತಗೌಡ ಸಂಕಪ್ಪನವರ್ ಮಗಳು ಶ್ರುತಿ ಸಂಕಪ್ಪನವರು ಮೊಬೈಲ್ನಲ್ಲಿ ಗಮನಿಸಿದ್ದು ಕೂಡಲೇ ತಂದೆಗೆ ತಿಳಿಸಿದ್ದಾರೆ. ಎಚ್ಚೆತ್ತ ಮನೆಯವರು ಬಾಗಿಲು ತೆರೆದಾಗ ಕಳ್ಳರು ಓಡಿ ಹೋಗಿದ್ದಾರೆ. ಮುಧೋಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಮಾಡಿದಾಗ ನಾವು ಮಲಗಿದ್ವಿ. ಆವಾಗ ಮಲಗಿದ ಹೊತ್ತಿನಲ್ಲಿ ಅವರು ಅಟ್ಯಾಕ್ ಮಾಡಿದ ಹೊತ್ತಿನಾಗ ನಮ್ಮ ಮಿಸಸ್ಸಿಗೆ ಸ್ವಲ್ಪ ಎಚ್ಚರ ಆಯ್ತು. ಎಚ್ಚರ ಆದದ್ದು ಯಾರೋ ಕಳ್ಳರು ಬಂದಾರ ಅನ್ನೋದು ಆಕೆಗೆ ಸುಳಿವು ಸಿಕ್ಕಾಗ ನಾವು ಯಾವುದೂ ಲೈಟ್ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಎಲ್ಲ ಹೊರಗಡೆ ನಮ್ಮ 3 CCTV ಇದ್ದು, CCTV ಫುಟೇಜನ್ನು ನಮ್ಮ ಅಮೇರಿಕದಲ್ಲಿರುವ ನಮ್ಮ ಮಗಳಿಗೆ ನಾವು CC footage ಮುಖಾಂತರ ಎಲ್ಲ ನಮ್ಗೆ ಇದನ್ನು ಮಾಡಂತೇಳಿ ನಾವು ಮನೆಯಲ್ಲೇ ಒಳಗೆ ಉಳ್ಕೊಂಡ್ವಿ. ಆವಾಗ ಅವಳು ಇಮಿಡಿಯೇಟ್ ಅಲರ್ಟ್ ಆಗಿ ಆ CCTVಗಳನ್ನು ತನ್ನ ಹಾಕಿಕೊಂಡ ಆ್ಯಪ್ದಲ್ಲಿ ಓಪನ್ ಮಾಡಿ ಅವರು ಬಂದದ್ದು ಮತ್ತು ಅವರು ಹೋದದ್ದು ವಿಷಯ ತಿಳಿಸಿದ ನಂತರ ನಾವು ಪೊಲೀಸಿಗೆ ಕಾಲ್ ಮಾಡಿ ಪೊಲೀಸ್ ಸಹಾಯದೊಂದಿಗೆ 2 ಗಂಟೆ 34 ನಿಮಿಷಕ್ಕೆ ಪೊಲೀಸ್ ವ್ಯಾನ್ ಇಲ್ಲಿ ನಮ್ಮ ಬಂದಾಗ ಎಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಮಗಳು ನಮ್ಗೆ CCTV ಎಲ್ಲ ಫುಟೇಜ್ಗಳನ್ನ ವಾಟ್ಸಪ್ ಮೂಲಕ ನಮ್ಗೆ ಕಳಿಸಿದ್ಲು.
26ನೇ ತಾರೀಕು ರಾತ್ರಿ ಸುಮಾರು 1 ಗಂಟೆ 20 ನಿಮಿಷಕ್ಕೆ ಮುಧೋಳ್ ತಾಲೂಕಲ್ಲಿ, ಮುಧೋಳ್ ಸಿಟಿಯಲ್ಲಿ ಒಂದು ಮನೆಯಲ್ಲಿ ಕಳ್ತನ ಆಗಿದೆ, ಇನ್ನೊಂದು ಮನೆಯಲ್ಲಿ ಅಟೆಂಪ್ಟ್ ಆಯಿತು. ಯಾವ ಮನೆಯಲ್ಲಿ ಕಳ್ತನ ಆಗಿದೆ, ಅದಕ್ಕೆ ಅದರ ಮನೆಯಲ್ಲಿ ವಾಸಿ ಇರುವ ತಂದೆ, ತಾಯಿ ಮತ್ತು ಮಗ ಅದೇ ಮನೆಯಲ್ಲಿ ಇದ್ದರು. ಕಳ್ತನ ಟೈಮಲ್ಲಿ ಅವರು ಹಾಲಲ್ಲಿ ಮಲಗುವಾಗ ಬೆಡ್ರೂಮಲ್ಲಿ ಹಿಂದಿನ ಏನಿದೆ ಈ ವಿಂಡೋಯಿಂದ ನಾಲ್ಕು ಜನ, ನಮ್ಮ ಮಾಹಿತಿ ಪ್ರಕಾರ ನಾಲ್ಕರಿಂದ ಐದು ಜನ ಒಳಗೆ ಹೋಗಿ ಅಲ್ಲಿ ಬೆಡ್ರೂಮಲ್ಲಿ ಇರೋ ಬಂಗಾರ ಸುಮಾರು 25 ಗ್ರಾಮ್, 75 ಗ್ರಾಮ್ಸ್ ಕಳ್ತನ ಮಾಡಿದ್ದಾರೆ. ಈ ಕಳ್ತನ ಮುಗಿದ ನಂತರ ಅವರು ಇನ್ನೊಂದು ಮನೆಗೆ ಹೋಗುವಾಗ ಅಲ್ಲಿದ್ದು CCTV camera ಅಲ್ಲಿ ಅಲಾರ್ಮ್ ಮುಖಾಂತರ, ಅಲ್ಲಿ ಅವರ ಮಗಳು ಅಮೆರಿಕ ಅಲ್ಲಿ ಇರುವಾಗ ಅವರು ಅಲಾರ್ಮ್ ಮುಖಾಂತರ ಸ್ವಲ್ಪ ಅಲರ್ಟ್ ಮಾಡಿದ್ರು, ಸ್ವಲ್ಪ ಶಬ್ದ ಹೇಳಿದರು. ಅದಕ್ಕೆ ಅವರು ಆ ಮನೆಯಲ್ಲಿ ಏನು ಕಳ್ತನ ಮಾಡೋಕ್ಕೆ ಆಗಲಿಲ್ಲ, ಅಲ್ಲಿಂದ ತಪ್ಪಿಸ್ಕೊಂಡು ಹೋದರು. ಎರಡು ಕೇಸ್ ವಿಚಾರವಾಗಿ ನಾವು ಈಗಾಗಲೇ FIR register ಮಾಡಿದ್ದೀವಿ ಮುಧೋಳ್ ಪೊಲೀಸ್ ಸ್ಟೇಷನಲ್ಲಿ. ಅಲ್ಲಿ ನಮ್ಮ ಡಾಗ್ ಸ್ಕ್ವಾಡ್, ಫಿಂಗರ್ ಪ್ರಿಂಟ್ ಕೂಡ ಭೇಟಿ ನೀಡಿದ್ದಾರೆ. ನಿನ್ನೆ ನಮ್ಮ ಅಡಿಷನಲ್ SP ಅವರು ಕೂಡ ಇದಕ್ಕೆ ಭೇಟಿ ನೀಡಿದ್ದಾರೆ. ನಾವು ಸ್ಪೆಷಲ್ ತಂಡ ಫಾರ್ಮ್ ಮಾಡಿದ್ದೀವಿ. ಆದಷ್ಟು ಬೇಗ ಇದ್ರ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಮತ್ತು CCTV evidence ಮತ್ತು ಬೇರೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಪತ್ತೆ ಮಾಡ್ತೀವಿ. ಮತ್ತು ನಾವು ಎಲ್ಲ ಜನರಿಗೆ ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಈ ಥರ ಗ್ಯಾಂಗ್ ಆಪರೇಟ್ ಮಾಡುವಾಗ ಅವ್ರದ್ದು ಏನು ಸಿಸ್ಟಮ್ ಇರುತ್ತೆ, ಸೀಕ್ವೆನ್ಸಲ್ಲಿ 2, 3, 4, ನಾಲ್ಕೈದು ಕಡೆ ಮಾಡಿ ಮತ್ತೆ ಹೋಗ್ತಾರೆ ಅಂತ ಹೇಳಿ. ದಯವಿಟ್ಟು ತಮಗೆ ಯಾವಾಗಲೂ ಯಾರಾದರೂ ಈ ಥರ ಸ್ಟ್ರೇಂಜ್ ವ್ಯಕ್ತಿ ನಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಪೊಲೀಸ್ಗೆ ಇಮಿಡಿಯೇಟ್ಲಿ ಹೇಳಿ. ನಾವು ಕೂಡ ನಮ್ಮ ಕಡೆಯಿಂದ ಎಫರ್ಟ್ ಹಾಕ್ತಾ ಇದ್ದೀವಿ. ನಮ್ಮ.